ರಾಜ್ಯದಲ್ಲಿ ಶ್ರೀಗಂಧ ಬೆಳೆಗಾರರಿಗೆ ಬಹಳ ಘೋರ ಅನ್ಯಾಯ ಆಗ್ತಾ ಇದೆ. ಶಿವಮೊಗ್ಗ ಜಿಲ್ಲೆಯ ರೈತರಿಗೆ ಸರ್ಕಾರದಿಂದ ಮೋಸ ಆಗಿದೆ. ಸರ್ಕಾರದ ವಿರುದ್ಧ ಶ್ರೀಗಂಧ ಬೆಳೆಗಾರರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ಬಳಿ ಶ್ರೀಗಂಧವನ್ನ ರೈತರು ಬೆಳೆದಿದ್ದಾರೆ, ಪಾಪ ಅವರಿಗೆ ಅನ್ಯಾಯ ಆಗಿದೆ. ಚಿಕ್ಕಮಗಳೂರು ರಾಷ್ಟ್ರೀಯ ಹೆದ್ದಾರಿ ಬಳಿ ಶ್ರೀಗಂಧದ ಮರಗಳನ್ನು ಹಾಕಿದ್ದಾರೆ. ಇಪ್ಪತ್ತೆರಡು ಮಂದಿ ರೈತರಿಗೆ ಕಾಂಗ್ರೆಸ್ ಸರ್ಕಾರ ವಂಚಿಸ್ತಾ ಇದೆ. ನ್ಯಾಷನಲ್ ಹೈವೇ ನಿರ್ಮಾಣಕ್ಕಾಗಿ ಜಾಗ ಒತ್ತುವರಿ ಮಾಡಿಕೊಳ್ಳುವಂತ ಕೆಲಸ ಆಗಿದೆ. ಹತ್ತರಿಂದ ಹದಿನೈದು ವರ್ಷಗಳಿಂದ ಬೆಳೆದಿದ್ದಂತಹ ಮರಗಳಿಗೆ ಕೊಡಲಿ ಪೆಟ್ಟನ್ನ ಕೊಡ್ತಾ ಇದೆ ಸರ್ಕಾರ. ಇಲ್ಲಿ ಬೆಳೆದಿದ್ದಾರೆ, ಮರ ಬೆಳೆದಿದ್ದಾರೆ, ಆದರೆ ಅದಕ್ಕೆ ಸೂಕ್ತ ಬೆಲೆ ಕೊಡ್ತಾ ಇಲ್ಲ. ಆ ವಿಚಾರವಾಗಿ ನಡೀತಾ ಇರುವಂತಹ ಪ್ರೊಟೆಸ್ಟ್ ಇದು. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದಿಂದ ಅನ್ಯಾಯಕ್ಕೊಳಗಾದಂತಹ ನೊಂದ ಇಪ್ಪತ್ತೆರಡು ಜನ ಶ್ರೀಗಂಧ ಬೆಳೆಗಾರರ ನೋವಿದು. ಆ ಬ್ರ್ಯಾಂಡ್ ಅಂಬಾಸಿಡರ್ಗೆ ಕಾಸು ಕೊಡ್ತಾರೆ. ಆಮೇಲೆ ಈ ಈ ವಿಚಾರ ಇದೆಯಲ್ಲ, ಯಾಕೆ ಅಂತಂದ್ರೆ ನೋಡಿ, ಬೇರೆ ಈಗ ಯೂಶಲಿ ಅಗ್ರಿಕಲ್ಚರ್ ಮಾಡುವಂಥ ಸಂದರ್ಭದಲ್ಲಿ ಮರಗಳನ್ನು ಬೆಳಿಬೇಕು, ಅದು ಬೇರೆ. ಈ ಶ್ರೀಗಂಧ ಮರಕ್ಕೂ ಮತ್ತು ಬೇರೆ ಥರದ ಮರಗಳು ನಾವು ಬೆಳೆಯೋದಕ್ಕೆ ಭಾಳ ವ್ಯತ್ಯಾಸ ಇರುತ್ತೆ. ಸ್ಯಾಂಡಲ್ ಸೋಪ್ ರಾಯಭಾರಿಗೆ ಕೋಟಿ ಕೋಟಿ ಸಂಭಾವನೆಯನ್ನ ಕೊಡ್ತಾರೆ, ಅದನ್ನು ಸಮರ್ಥನೆ ಮಾಡ್ಕೊಳ್ತಾರೆ. ತಮನ್ನಾ ಭಾಟಿಯಾಗೆ ಆರು ಪಾಯಿಂಟ್ ಎರಡು ಕೋಟಿಯನ್ನ ಕೆ ಎಸ್ ಡಿ ಎಲ್ ಕೊಡ್ತಾ ಇದೆ. ಹೆಚ್ಚಿನ ಸಂಭಾವನೆಯನ್ನ ನೀಡಿ ಇಲ್ಲಿ ಬೆಳೆಗಾರರಿಗೆ ಅನ್ಯಾಯ ಮಾಡ್ತಾ ಇರೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಶ್ರೀಗಂಧ ಮರ ಬೆಳೆದ ಬೆಳೆಗಾರರಿಗೆ ಸರ್ಕಾರದಿಂದ ಮೋಸ ಆಗ್ತಾ ಇದೆ. ಸದ್ಯ ಸರ್ಕಾರ ಒಂದು ಶ್ರೀಗಂಧ ಮರಕ್ಕೆ ಕೇವಲ ಕೇವಲ ನಾನ್ನೂರ ಇಪ್ಪತ್ತು ರೂಪಾಯಿ ಮಾತ್ರ ಕೊಡ್ತಾ ಇದೆ. ಬೇರೆ ಬೇರೆ ಮರಗಳಿಗೆ ನೀಡಿದ ಬೆಲೆಯನ್ನ ಶ್ರೀಗಂಧಕ್ಕೆ ನೀಡ್ತಾ ಇಲ್ಲ. ಯಾಕೆ? ಇದು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇರುವಂತ ಅನ್ಯಾಯ ರೈತರಿಗೆ. ಸರ್ಕಾರ ಮತ್ತು ಕೆ ಎಸ್ ಡಿ ಎಲ್ ಶ್ರೀಗಂಧ ಮರ ಕೊಳ್ಳುವ ಬೆಲೆ ಏನಿದೆ ಆ ಬೆಲೆಯನ್ನ ಜಾಸ್ತಿ ಮಾಡಬೇಕು. ಎಲ್ಲಿವರೆಗೂ ನೀವು ಬೆಲೆ ಜಾಸ್ತಿ ಮಾಡಲ್ಲ ಅಲ್ಲಿವರೆಗೂ ಕೂಡ ನಾವು ಹೋರಾಟವನ್ನ ನಿಲ್ಲಿಸೋದಿಲ್ಲ. ಒಂದು ವೇಳೆ ಬೆಲೆ ಏರಿಕೆ ಮಾಡದಿದ್ರೆ ಉಗ್ರ ಹೋರಾಟವನ್ನು ಕೂಡ ಮಾಡ್ತೀವಿ ಎನ್ನುವಂಥ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಆಮೇಲೆ ಈ ಬೇರೆ ಬೇರೆ ಮರಗಳು ಅದರ ಬೆಲೆ ಎಷ್ಟಿರುತ್ತೆ ಅಂತ ನಾವು ಒಂದು ಮರಕ್ಕೆ ಎಷ್ಟು ಕೊಡ್ತಾರೆ ಅಂತ ನೋಡ್ತಾ ಹೋಗೋದಾದ್ರೆ, ಸಿಲ್ವರ್ಗೆ ಏಳ್ನೂರ ಅರವತ್ತಾರು ರೂಪಾಯಿ, ಅಕೇಶಿಯಾ ಆ ಮರಕ್ಕೆ ಎರಡು ಸಾವಿರದ ನಾನ್ನೂರ ಮೂವತ್ತ್ನಾಲ್ಕು ರೂಪಾಯಿ, ಆಮೇಲೆ ನಿಂಬೆ ಗಿಡ ಇದೆಯಲ್ಲ ನಿಂಬೆ, ಅದಕ್ಕೆ ಮೂರು ಸಾವಿರದ ನಾನ್ನೂರ ಎಂಬತ್ತು ರೂಪಾಯಿ, ಇನ್ನು ಬೇವುಗೆ ಎರಡು ಸಾವಿರದ ಇನ್ನೂರು ರೂಪಾಯಿ, ಇನ್ನು ತೆಂಗಿನ ಮರಕ್ಕೆ ಎರಡು ಸಾವಿರದ ಮುನ್ನೂರ ಎಂಟು ರೂಪಾಯಿ, ಆಮೇಲೆ ಮಾವಿನಕಾಯಿ ಇದೆಯಲ್ಲ ಆ ಆ ಮರಕ್ಕೆ ಕೊಡುವಂಥದ್ದು ಅರವತ್ತ್ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ.
ಈ ನಂಬರ್ಸ್ಗಳನ್ನ ನೋಡಿದ್ರೆ ನಾವು ನಿಮಗೆ ಡಿಸ್ಪ್ಲೇ ಮಾಡ್ತಾ ಇದ್ದೀವಿ ನೋಡಿ, ಅದರಲ್ಲಿದೆ ನೋಡಿ ಯಾವ ಯಾವ ಮರಕ್ಕೆ ಎಷ್ಟೆಷ್ಟು ಬೆಲೆ ಇರುತ್ತೆ ಅಂತ. ಅಂದರೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥ ಈ ಶ್ರೀಗಂಧದ ಮರಕ್ಕೆ ಕೇವಲ ನಾನ್ನೂರ ಇಪ್ಪತ್ತು ರೂಪಾಯಿ ಕೊಡ್ತಾ ಇದೆ ಸರ್ಕಾರ ಅಂತಂದರೆ ಎಷ್ಟು ದೊಡ್ಡ ಅನ್ಯಾಯ ಇದು. ಪಾಪ ಇಪ್ಪತ್ತೆರಡು ಮಂದಿ ಶ್ರೀಗಂಧ ಬೆಳೆಗಾರರು ಈ ಮರಗಳನ್ನು ಬೆಳೀತಾ ಇದ್ದಾರೆ. ಇಲ್ಲಿ ಬಂದು ಪೋಸ್ಟ್ ಕೊಟ್ಟು ಹೋಗುವಂಥ ಸೆಲೆಬ್ರಿಟಿಗಳಿಗೆ ಕೋಟ್ಯಾಂತರ ರೂಪಾಯಿ ಸುರಿಯೋದಕ್ಕೆ ದುಡ್ಡಿರುತ್ತೆ. ಆದರೆ ಇದಕ್ಕೆ ನೀವು ಫಿಕ್ಸ್ ಮಾಡಿರುವಂಥ ಬೆಲೆ ಏನು? ನಾನ್ನೂರ ಇಪ್ಪತ್ತು ರೂಪಾಯಿ. ಆಮೇಲೆ ಈ ಆ ಸೂಕ್ತ ಬೆಲೆ ಇರುತ್ತಲ್ಲ, ಅದನ್ನು ಮಾಡುವಂಥ ಸಂದರ್ಭದಲ್ಲಿ ಕೂಡ ಒಂದಷ್ಟು ಪ್ರೊಸೀಜರ್ಗಳಿರುತ್ತೆ. ಈಗ National Highway Authority of India ಏನಿದೆ, ಅಲ್ಲಿ ಒತ್ತುವರಿ ಮಾಡ್ಕೊಂಡಂಥ ಸಂದರ್ಭದಲ್ಲಿ ಆ ಆ ಜಾಗವನ್ನು ಹೋಗಿ ಅಲ್ಲಿ ಹೋಗಿ ಪರಿಶೀಲನೆ ಮಾಡುವಂಥದ್ದು, ಆಮೇಲೆ ಎಷ್ಟೆಷ್ಟು ಬೆಲೆ ಕೊಡಬೇಕು ಅನ್ನುವಂಥದ್ದು ಕೂಡ ಡಿಸೈಡ್ ಆಗುತ್ತೆ.